ಏಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನ ಆಜತ್ತೆ ಜೋಹತರಾತಿ ಕರ್ಪೂರ ಮಂಗಳ ನೀರಾನ್ ದರ್ಶಯಾಮಿ. ಹೂ ತಂದ ಓಂ ನೀರಾಜಂ ದರ್ಶಯಾಮಿ.
ದಸರೆಗೂ ಕೂಡ ಅಂಥದ್ದೇ ಒಂದು ಇತಿಹಾಸವನ್ನ ನೆರವೇರುತ್ತೆ. ಈ ಒಂದು
ವಿಶೇಷವಾದಂಥ ನವರಾತ್ರಿ ಅಂತ ಕರೀತಾರೆ. ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡಿ.
ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯ ಸ್ವಾಮಿ ಅವರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ಅವರಿಗೆ ಉದ್ಘಾಟನೆಗೊಳ್ಳಲಿದೆ. ಇನ್ನು ನಾಲ್ಕು ದಿನಗಳ ಕಾಲ ನಾವೆಲ್ಲರೂ ಸಂಭ್ರಮದಿಂದ ಪಾಲ್ಗೊಳ್ಳುವಂತಹ ಸಂದರ್ಭವನ್ನ ಕಾಣಬಹುದು. ಮಹೇಂದ್ರ
ಈಗ ಚಾಮುಂಡೇಶ್ವರಿ ದೇವಿ ಆ ಒಂದು ಆನೆಯ ಮೇಲೆ ಅಂಬಾರಿ ಒಳಗೆ ಸಿದ್ಧವಾಗ್ತಾ ಇದ್ದಾಳೆ. ಇನ್ನೇನು ಈಗ ಇಲ್ಲಿನ ಗಣ್ಯ ವ್ಯಕ್ತಿಗಳೆಲ್ಲರೂ ಸಹ ಆಗಮಿಸ್ತಾ ಇದ್ದಾರೆ. ಅಮ್ಮ
ಡ್ರೋನ್ ನಲ್ಲಿ ಸೆರೆ ಆಗ್ತಾ ಇದೆ. ನಿಮ್ ನೀವ್ ಯಾರ್ಯಾರು ಇದ್ದೀರಿ ಅಂತ ಗೊತ್ತಾಗ್ತಾ ಇದೆ. ದಯವಿಟ್ಟು ಕೆಳಗಡೆ ಇಳೀರಿ.
ಭಜಿತಂ ಭವ ಕರ್ತಮ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನಿ ಆಪಸ್ಸೃಜಂತು ಸ್ನಿಗ್ಧಾನಿ ಚಿಕ್ಲೇತವತ ಮೇ ಗೃಹೇ.
ಇದೇ ತರ ವರ್ಷ ವರ್ಷವೂ ನನಗೆ ಈ ತರ ಮಾಡುವಂತ ಪೂಜೆಯನ್ನು ಭಗವಂತ ಅನುಗ್ರಹ ಮಾಡುವಂತೇಳಿ ಜನ್ಮ ಜನ್ಮನಿ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಸಮರ್ಪಯಾಮಿ.
ದಯವಿಟ್ಟೆಲ್ಲ ಹಿಂದಕ್ಕೆ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಉದಾಕರಾತ್ಮಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿ ಲೋಕರಕ್ಷಕಂ
ಅನಾಯಕೈಕನಾಯಕಂ ವಿನಾಶಿದೇವ ದೈತ್ಯಕಂ
ನತಾಶುಭಾಚುರಾತಕಂ ನಮಾಮಿ ತಂ ವಿನಾಯಕಂ. ಪ್ರಾರ್ಥನೆ ಮಾಡ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸಮಪ್ರಭ ನಿರ್ವಿಘ್ನಂ ಕುರು ಮೇ
ಸಾಕು.